ಹಾಸನ ಜಿಲ್ಲೆಯ ಸಕಲೇಶಪುರ ತಾಲೂಕಿನಲ್ಲಿ ಎತ್ತಿನಹೊಳೆ ಸಮಗ್ರ ಕುಡಿಯುವ ನೀರಿನ ಯೋಜನೆಯ ಪೂರ್ವ ಪರೀಕ್ಷಾರ್ಥ ಪ್ರಯೋಗಗಳ ಹಲವು ಹಂತಗಳಿಗೆ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಇಂದು ಚಾಲನೆ ನೀಡಿದರು. ಈ ವೇಳೆ ಇಂಧನ ಸಚಿವ ಕೆಜೆ ಜಾರ್ಜ್ ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು.
ಅವ್ರ ಕೈಲಿ ಇದನ್ನ ಚಾಲನೆ ಮಾಡಿಸುವಂಥ ಕೆಲಸವನ್ನ ಮಾಡ್ತೇನೆ.
ಬಳಿಕ ಡಿಕೆ ಶಿವಕುಮಾರ್, ಎತ್ತಿನಹೊಳೆ ಯೋಜನೆ ರಾಜ್ಯ ಸರ್ಕಾರದ ಮಹತ್ವಾಕಾಂಕ್ಷೆಯ ಯೋಜನೆಯಾಗಿದೆ.
ಯಾಕೆಂದ್ರೆ ನಾನು ಇಲ್ಲಿ ಬಂದು ಕಣ್ಣಲ್ಲಿ ನೋಡ್ಬೇಕು, ನಮ್ಮ ಏನು ಬಹಳ ದೊಡ್ಡ ಈ ರಾಜ್ಯಕ್ಕೆ ದೊಡ್ಡ ಯೋಜನೆಗಳಿಗೆ ಇದು ಚಾಲನೆ ಮಾಡಬೇಕಾಗಿದೆ.
ಕಾಮಗಾರಿ ಕೆಲಸಗಳು ತಡವಾಗಿ ಪೂರ್ಣಗೊಂಡಿದ್ದರೂ ಹಲವಾರು ಸವಾಲುಗಳ ನಡುವೆ ಉತ್ತಮವಾಗಿ ಕಾರ್ಯನಿರ್ವಹಣೆ ಮಾಡಲಾಗಿದೆ. ಮುಖ್ಯಮಂತ್ರಿಗಳೊಂದಿಗೆ ಚರ್ಚಿಸಿ ಶೀಘ್ರವೇ ಚಾಲನೆ ನೀಡಲಾಗುವುದು ಎಂದರು.
ಆ ದೃಷ್ಟಿಯಿಂದ ನನ್ನೆಲ್ಲ ನೋಡ್ಬಿಟ್ಟು ನಮ್ಮ ಎಲ್ಲ ಮಂತ್ರಿ ಸಹೋದ್ಯೋಗಿಗಳಿಗೆ ತಿಳಿಸಿ ಬಂದು ಇಲ್ಲಿ ಪೂಜೆ ಮಾಡುವಂಥ ಕೆಲಸ ಮಾಡಿ ಇದನ್ನ ಉದ್ಘಾಟನೆ ಮಾಡುವಂಥ ಕೆಲಸವನ್ನು ನಾವು ಮಾಡ್ತೀವಿ.
ಕಾಮಗಾರಿ ಕುರಿತಂತೆ ಅರಣ್ಯ ಇಲಾಖೆಯ ಜೊತೆ ಎದುರಾಗಿರುವ ಸಮಸ್ಯೆ ಕುರಿತು ಚರ್ಚಿಸಿ ಪರಿಹಾರ ಕಂಡುಕೊಳ್ಳಲಾಗುವುದು ಎಂದು ಹೇಳಿದರು.
ಹೌದು, ಅರಣ್ಯ ಇಲಾಖೆಯಿಂದ ಅಡ್ಡಿಯಾಗಿದೆ. ನಾನು ಅವ್ರನ್ನೆಲ್ಲ ಕರೆದಿದ್ದೀನಿ, ಮಾತಾಡ್ತೀನಿ. ಅವ್ರಿಗೆ ಅವ್ರಿಗೆ ಜಮೀನಂತ ನಾವು ಆಲ್ಟರ್ನೇಟಿವ್ ಜಾಗನ ಕೊಡಿಸ್ಕೊಟ್ಟಿದ್ದೇವೆ. ನಿಮ್ಗೆಲ್ಲ ಡೀಟೇಲ್ ಇಲ್ಲಿ ರಿಪೋರ್ಟ್ ಕೊಡ್ತಾ ಇದ್ದೀನಿ ನಾನು. ಎಲ್ಲ ನಿಮ್ಗೆಲ್ಲ ಸ್ಟೇಟ್ಮೆಂಟ್, ರಿಟರ್ನ್ ಸ್ಟೇಟ್ಮೆಂಟ್ನ ನಾನು ಕೊಡ್ತೇನೆ. ನಾನು ಇದನ್ನ ನೋಡಿ ನನಗೆ ಸಮಾಧಾನ ಆದಮೇಲೆ ಕೂತ್ಕೊಂಡು ಒಳ್ಳೆ ಇದಕ್ಕೆಲ್ಲ ಫಸ್ಟು ಮುಹೂರ್ತ ಎಲ್ಲ ಫಿಕ್ಸ್ ಮಾಡ್ತೀನಿ.